ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮುಂಬರುವಂತಹ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಪರೀಕ್ಷೆ ಏನಿರುತ್ತೆ, ಅದರಲ್ಲಿ ಕೇಳುವಂತಹ ಕನ್ನಡ ಗ್ರಾಮರ್ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕ್ಲಾಸ್ನಲ್ಲಿ ಆ ಒಂದು ಎಕ್ಸಾಮ್ ಪೇಪರ್ ಪ್ಯಾಟರ್ನ್ ಏನಿದೆ ಅದಕ್ಕೆ ಸಂಬಂಧ ಯಾವ್ಯಾವ ಟಾಪಿಕ್ ಮೇಲೆ ಯಾವ್ಯಾವ ಕ್ವಶನ್ಗಳನ್ನ ಕೇಳಲಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಷ್ಟೇ ಅಲ್ಲದೆ ನಿಮ್ಗೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಅಲ್ಲಿ ಆ ಒಂದು ಕಮ್ಯುನಿಕೇಶನ್ ಪೇಪರ್ ಏನಿರುತ್ತೆ ಅದರಲ್ಲಿ ನಿಮ್ಗೆ ಕನ್ನಡ ಸಬ್ಜೆಕ್ಟ್ ಅಲ್ಲಿ ಕನ್ನಡ ವ್ಯಾಕರಣದಲ್ಲಿ 35 ಮಾರ್ಕ್ಸ್ ಕೇಳಲಾಗುತ್ತೆ. ಅಲ್ಲಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿರುತ್ತೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮತ್ತೆ ನಾವು ಹೇಳುವಂತಹ ಎಲ್ಲ ಕ್ವಶನ್ ಆನ್ಸರ್ಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಇದರಲ್ಲಿ ನಾವು ಮುಂಬರುವಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಕ್ಲಾಸಸ್ ಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಈ ಒಂದು ವಿಡಿಯೋವನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ಮೊದಲನೇ ಪ್ರಶ್ನೆಯನ್ನ ನೋಡೋಣ. ದೂರ್ವೆ ಪದದ ಸಮಾನಾರ್ಥಕ ಪದ ಏನು ಅಂತ ಕ್ವಶನ್ ಅನ್ನ ಕೇಳಲಾಗಿದೆ. ಅದಕ್ಕೆ ಆಪ್ಷನ್ಸ್ ಬಂದು ಹರಟೆ, ಹಸು, ಗರಿಕೆ ಮತ್ತು ಭಯ. ಈ ಒಂದು ಕ್ವಶನ್ ನಿಮ್ಗೆ ಸಮಾನಾರ್ಥಕ ಪದಗಳನ್ನ ಅಲ್ಲಿ ಕೇಳಲಾಗುತ್ತೆ. ಇದಕ್ಕೆ ಸರಿಯಾದಂತ ಉತ್ತರ ನೋಡೋದಾದ್ರೆ ಗರಿಕೆ ಅಂತ ಕರಿತೀವಿ. ಈ ದೂರ್ವೆ ಪದದ ಸಮಾನಾರ್ಥಕ ಪದ ಗರಿಕೆ. ಈ ಗರಿಕೆ ಹುಲ್ಲು ಅಂತ ಏನ್ ಕರೆಯಲಾಗುತ್ತೆ, ಆ ಒಂದು ಗರಿಕೆ ಹುಲ್ಲಿಗೆ ಸಮಾನಾರ್ಥಕ ಪದವಾಗಿ ದೂರ್ವೆ ಅಂತೇಳಿ ಕರೆಯಲಾಗುತ್ತೆ. ಹಾಗೆ ಎರಡನೇ ಪ್ರಶ್ನೆ, ಮೀನ್ ಪದದ ಸಮಾನಾರ್ಥಕ ಪದ ಏನು ಅಂತ ಕ್ವಶನ್ ಇದೆ. ಅದಕ್ಕೆ ಆಪ್ಷನ್ಸ್ ಬಂದು ಹೊಳೆಯುವ, ಮೀಯು, ಮೇಯು, ಆಕಾಶ. ಇದಕ್ಕೆ ಸರಿಯಾದಂತ ಉತ್ತರ ಹೊಳೆಯುವ ಆಗಿರುತ್ತೆ. ಈ ಒಂದು ಮೀನ್ ಎನ್ನುವಂತಹ ಈ ಒಂದು ಪ್ರಶ್ನೆ ಏನಿದೆ ಹಲವಾರು SDA ಮತ್ತು FDA ಎಕ್ಸಾಮ್ಗಳಲ್ಲಿ ಈ ಒಂದು ಕ್ವಶನ್ ಆಲ್ರೆಡಿ ರಿಪೀಟ್ ಆಗಿದೆ. ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆಗಿರುತ್ತೆ, ನೋಟ್ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಈ ಒಂದು ಟಾಪಿಕ್ ಬಗ್ಗೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಅದರಲ್ಲಿ ಮೊದಲನೇ ಪ್ರಶ್ನೆಯನ್ನ ನೋಡೋದಾದ್ರೆ ರಾಷ್ಟ್ರ ಪದದಲ್ಲಿ ಡ್ಯಾಶ್ ಸಂಯುಕ್ತಾಕ್ಷರ ಪದಗಳಿವೆ ಅಂತ ಕ್ವಶನ್ ಇದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸಂಯುಕ್ತಾಕ್ಷರಗಳಲ್ಲಿ ಎರಡು ರೀತಿಯಾಗಿ ಬರ್ತವೆ, ಒಂದು ಸಜಾತಿ ಸಂಯುಕ್ತಾಕ್ಷರ ಮತ್ತೆ ವಿಜಾತಿ ಸಂಯುಕ್ತಾಕ್ಷರ. ಇದರಲ್ಲಿ ರಾಷ್ಟ್ರ ಪದದಲ್ಲಿರ್ತಕ್ಕಂಥ ಸಂಯುಕ್ತಾಕ್ಷರ ಪದ ಯಾವುದು ಅಂತಂದ್ರೆ ಅದು ವಿಜಾತಿಯ ಸಂಯುಕ್ತಾಕ್ಷರ ಪದ ಆಗಿರುತ್ತೆ. ಯಾಕಂದ್ರೆ ಒಂದು ಅಕ್ಷರದ ಒತ್ತಕ್ಷರ ಬಂದ್ರೆ ಅದಕ್ಕೆ ಸಜಾತಿ ಸಂಯುಕ್ತಾಕ್ಷರ ಅಂತ ಕರೆಯಲಾಗುತ್ತೆ. ಹಾಗೆ ಒಂದು ಅಕ್ಷರಕ್ಕೆ ಬೇರೊಂದು ಅಕ್ಷರದ ಒತ್ತಕ್ಷರ ಏನಾದ್ರೂ ಬಂದ್ರೆ ಅದಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಅಂತೇಳಿ ಕರೆಯಲಾಗುತ್ತೆ. ಈ ಒಂದು ಟಾಪಿಕ್ ಬಗ್ಗೆ ನಿಮ್ಗೆ ಆಲ್ರೆಡಿ ಕನ್ನಡ ವ್ಯಾಕರಣ ಅಂತೇಳಿ ಆ ಒಂದು ವಿಡಿಯೋವನ್ನ ಆಲ್ರೆಡಿ ಮಾಡಲಾಗಿದೆ. ಅದರಲ್ಲಿ ಸಂಯುಕ್ತಾಕ್ಷರಗಳು ಮತ್ತು ವ್ಯಾಕರಣದ ಬಗ್ಗೆ, ಮೂಲಾಕ್ಷರಗಳ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ಮಾಡಲಾಗಿದೆ. ನೀವು ಪ್ಲೇ ಲಿಸ್ಟ್ಗೆ ಹೋಗಿ ಈ ಒಂದು ವಿಡಿಯೋವನ್ನ ನೋಡಬಹುದಾಗಿದೆ. ಇದಕ್ಕೆ ಸರಿಯಾದಂತ ಉತ್ತರ ವಿಜಾತಿಯ ಸಂಯುಕ್ತಾಕ್ಷರ ಆಗಿರುತ್ತೆ. ಹಾಗೆ ಮುಂದಿನ ಪ್ರಶ್ನೆ, ಕನ್ನಡಿಗ ಎಂಬುದು ಡ್ಯಾಶ್ ಉದಾಹರಣೆಯಾಗಿದೆ. ಇಲ್ಲಿ ಅವ್ಯಯಗಳ ಬಗ್ಗೆ ಕ್ವಶನ್ ಅನ್ನ ಕೇಳಲಾಗಿದೆ. ಇಲ್ಲಿ ಕನ್ನಡಿಗ ಎಂಬುದು ಡ್ಯಾಶ್ಗೆ ಉದಾಹರಣೆಯಾಗಿದೆ ಅಂತ ಕ್ವಶನ್ ಇದೆ. ಆಪ್ಷನ್ಸ್ ಬಂದು ಕೃದಂತಾವ್ಯಯ, ತದ್ದಿತಾಂತ ನಾಮ, ಭಾವಕೃದಂತ ಮತ್ತು ಭೂತಕೃದಂತ. ಇದಕ್ಕೆ ಸರಿಯಾದಂತ ಉತ್ತರ ತದ್ದಿತಾಂತ ನಾಮ. ಇದು ಕನ್ನಡಿಗ ಎಂಬುದು ತದ್ದಿತಾಂತ ನಾಮ ಆಗಿರುತ್ತೆ. ಯಾಕಂದ್ರೆ ಈ ಕನ್ನಡಿಗ ಎಂಬುದು ಇದರಲ್ಲಿ ನಾಮಪದ ಇರೋದ್ರಿಂದ, ಅಂದ್ರೆ ಒಬ್ಬ ವ್ಯಕ್ತಿಗೆ ಮಾತ್ರ ಕನ್ನಡಿಗ ಅಂತೇಳಿ ಕರೆಯಲಾಗುತ್ತೆ. ವ್ಯಕ್ತಿಗತವಾಗಿ ಈ ಒಂದು ಆ ಪದವನ್ನ ಉಚ್ಚಾರಣೆ ಮಾಡಲಾಗುತ್ತೆ, ಈ ಒಂದು ಪದವನ್ನ ಕರೆಯಲಾಗುತ್ತೆ. ಹಾಗಾಗಿ ಯಾವ ಪದದಲ್ಲಿ ನಾಮಪದ ಇರುತ್ತೋ ಆ ಒಂದು ಪದವನ್ನ ತದ್ದಿತಾಂತ ನಾಮಪದ ಅಂತೇಳಿ ಕರೆಯಲಾಗುತ್ತೆ. ಇಲ್ಲಿ ಕನ್ನಡಿಗ ಎನ್ನುವುದು ಒಂದು ತದ್ದಿತಾಂತ ನಾಮಪದ ಆಗಿದೆ. ಇದರಲ್ಲಿ ನಾಮಪದ ಬಂದಿರೋದ್ರಿಂದ ಇದು ತದ್ದಿತಾಂತ ನಾಮಪದ ಆಗುತ್ತೆ. ಮುಂದಿನ ಪ್ರಶ್ನೆ, ಗುಂಪಿಗೆ ಸೇರದ ಪದ ಬರೆಯಿರಿ ಅಂತ ಕ್ವಶನ್ ಇದೆ. ಈ ಒಂದು ಟಾಪಿಕ್ ಗೆ ಸಂಬಂಧಪಟ್ಟಂತೆ ಹಲವಾರು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಇಲ್ಲಿ ನಾನು ಎರಡು ಪ್ರಶ್ನೆಗಳನ್ನ ಮಾತ್ರ ತಗೊಂಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಸಮಾನಾರ್ಥಕ ಆಗಿರ್ಬೋದು, ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ನುಡಿಗಟ್ಟುಗಳಾಗಿರ್ಬೋದು, ಇವುಗಳು ಹೆಚ್ಚಿನದಾಗಿ ನಿಮ್ಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನಿಮ್ಗೆ PDF ಸಿಗುತ್ತೆ. ಅಲ್ಲಿ ಹೋಗಿ ನೀವು ಆ ಒಂದು ಎಲ್ಲಾ ಸಮಾನಾರ್ಥಕ ಪದಗಳಾಗಿರ್ಬೋದು, ಎಲ್ಲಾ ಪದಗಳನ್ನೇ ನೀವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ, ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬಹುದಾಗಿದೆ. ಹಾಗಿದ್ರೆ ಇಲ್ಲಿ ಗುಂಪಿಗೆ ಸೇರದ ಪದ ಬರೆಯಿರಿ ಅಂತ ಕ್ವಶನ್ ಇದೆ. ಇಲ್ಲಿ ಮೂರು ಶಬ್ದಗಳು, ಅಂದ್ರೆ ಇಲ್ಲಿ ಮೂರು ಪ್ರಶ್ನೆಗಳು ಒಂದು ಗುಂಪಾಗಿದ್ರೆ ಒಂದು ಪದ ಮಾತ್ರ ಬೇರೆ ಗುಂಪಿಗೆ ಸೇರಿರುತ್ತೆ. ಹಾಗಾಗಿ ಅದನ್ನ ಒಂದು ಗುಂಪಿಗೆ ಸೇರದ ಪದವನ್ನ ಬರೆಯಿರಿ ಅಂತ ಕ್ವಶನ್ ಕೇಳಲಾಗುತ್ತೆ. ಇಲ್ಲಿ ಕ್ವಶನ್ ಅನ್ನ ನೋಡೋದಾದ್ರೆ ಶ್ರೀ ರಾಮಾಯಣ ದರ್ಶನಂ, ಮೂಕಜ್ಜಿಯ ಕನಸುಗಳು, ನಾಲ್ಕು ತಂತಿ ಮತ್ತು ಕವಿರಾಜ ಮಾರ್ಗ. ಇಲ್ಲಿ ಇವು ಎಲ್ಲ ಪ್ರಸಿದ್ಧವಾಗಿರ್ತಕ್ಕಂಥ ಕೃತಿಗಳು. ಹಾಗಾಗಿ ಇಲ್ಲಿ ಡಿವೈಡ್ ಅನ್ನ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಶ್ರೀ ರಾಮಾಯಣ ದರ್ಶನಂ, ಮೂಕಜ್ಜಿಯ ಕನಸುಗಳು ಮತ್ತು ನಾಲ್ಕು ತಂತಿ ಈ ಮೂರು ಕೃತಿಗಳು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಕೃತಿಗಳಾಗಿರ್ತವೆ. ಆದ್ರೆ ಇಲ್ಲಿ ಕವಿರಾಜ ಮಾರ್ಗ ಎನ್ನುವಂತಹ ಕೃತಿ ಮಾತ್ರ ಇದು ನಮ್ಮ ಕನ್ನಡದ ಮೊದಲ ಪದ್ಯ ಕೃತಿಯಾಗಿರುತ್ತೆ.
ಹಾಗಾಗಿ ಇದು ಕವಿರಾಜ ಮಾರ್ಗ ಇದು ಗುಂಪಿಗೆ ಸೇರದ ಪದ ಆಗುತ್ತೆ. ಇಲ್ಲಿ ಶ್ರೀ ರಾಮಾಯಣ ದರ್ಶನಂ ಈ ಒಂದು ಕೃತಿಯ ಬಗ್ಗೆ ಹೇಳೋದಾದ್ರೆ, ಈ ಒಂದು ಶ್ರೀ ರಾಮಾಯಣ ದರ್ಶನಂ ಕೃತಿಯನ್ನ ಬರೆದವರು ಯಾರಂತಂದ್ರೆ ಕುವೆಂಪು. ಈ ಒಂದು ಕೃತಿಗೆ 1967 ಮತ್ತು 68 ಆ ಒಂದು ಇಸ್ವಿಯಲ್ಲಿ ಕುವೆಂಪುರವರಿಗೆ ಶ್ರೀ ರಾಮಾಯಣ ದರ್ಶನಂ ಎನ್ನುವಂತಹ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತೆ. ಹಾಗೆ ಮೂಕಜ್ಜಿಯ ಕನಸುಗಳು ಈ ಒಂದು ಕೃತಿಯನ್ನ ಬರೆದವರು ಶಿವರಾಮ್ ಕಾರಂತ್. ಶಿವರಾಮ್ ಕಾರಂತರ ಈ ಒಂದು ಮೂಕಜ್ಜಿಯ ಕನಸುಗಳು ಕೃತಿಗೆ 1977ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತೆ. ಹಾಗೆ ನಾಲ್ಕು ತಂತಿ ದ ರಾ ಬೇಂದ್ರೆಯವರು ಬರೆದಿರ್ತಕ್ಕಂಥ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತೇಳಿ ಕೂಡ ಕರಿತೀವಿ. ಇವರು ಬರೆದಿರ್ತಕ್ಕಂಥ ನಾಲ್ಕು ತಂತಿ ಎನ್ನುವಂತಹ ಕೃತಿಗೆ 1973ರಲ್ಲಿ ಈ ಒಂದು ಜ್ಞಾನಪೀಠ ಪ್ರಶಸ್ತಿ ದೊರೆಯುತ್ತೆ. ಹಾಗೆ ಇಲ್ಲಿ ಕವಿರಾಜ ಮಾರ್ಗ ಈ ಒಂದು ಕೃತಿಯನ್ನ ಬರೆದವರು ಯಾರು ಅಂತಂದ್ರೆ ಶ್ರೀ ವಿಜಯ ಅಂತ ಕರಿತೀವಿ. ನಿಮ್ಗೆ ಎಕ್ಸಾಮ್ ಅಲ್ಲಿ ಎರಡು ಆಪ್ಷನ್ ಕೂಡ ಕೊಡಲಾಗುತ್ತೆ, ಅಮೋಘ ವರ್ಷ ನೃಪತುಂಗ ಮತ್ತೆ ಶ್ರೀ ವಿಜಯ. ಇವರಿಬ್ಬರಲ್ಲಿ ಯಾರೊಬ್ಬರ ಹೆಸರು ಕೂಡ ಆಪ್ಷನ್ ಅಲ್ಲಿ ಬಂದ್ರು ಕೂಡ ನೀವು ಅದಕ್ಕೆ ಸರಿಯಾದಂತ ಉತ್ತರವನ್ನ ನೀವು ಟಿಕ್ ಮಾಡ್ಬೇಕಾಗುತ್ತೆ. ಒಂದ್ ವೇಳೆ ಶ್ರೀ ವಿಜಯ ಕೊಟ್ಟಿಲ್ಲ, ಅಮೋಘ ವರ್ಷ ನೃಪತುಂಗ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಅವರ ಹೆಸರ ಮೇಲೆ ನೀವು ಏನಾದ್ರು ಆನ್ಸರ್ ಅನ್ನ ಟಿಕ್ ಮಾಡಿದ್ರೆ ಅದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಪರ್ವತ, ಸಕ್ಕರೆ, ತುಪ್ಪ, ಕಣ್ಣು. ಇಲ್ಲಿ ಪರ್ವತ, ಸಕ್ಕರೆ, ತುಪ್ಪ, ಕಣ್ಣು ಇವು ಬೇರೆ ಬೇರೆ ರೀತಿಯಾದ ಪದಗಳಾಗಿರ್ತವೆ. ಇಲ್ಲಿ ಒಂದು ಪಾಯಿಂಟ್ ಅನ್ನ ಗಮನಿಸುವುದಾದ್ರೆ ಇಲ್ಲಿ ಪರ್ವತ, ಇಲ್ಲಿ ಓ ಪದಕ್ಕೆ ರದ ಒತ್ತಕ್ಷರ ಬಂದಿದೆ, ಸಕ್ಕರೆ ಇದಕ್ಕೆ ಕಕ್ಕೆ ಕದ ಒತ್ತಕ್ಷರ ಬಂದಿದೆ, ಹಾಗೆ ತುಪ್ಪ ಪಕ್ಕೆ ಪ ಒತ್ತಕ್ಷರ ಬಂದಿದೆ ಮತ್ತು ಕಣ್ಣು ಇಲ್ಲಿ ನಕ್ಕೆ ಣ ಒತ್ತಕ್ಷರ ಬಂದಿದೆ. ಹಾಗಾಗಿ ಈ ಸಕ್ಕರೆ, ತುಪ್ಪ, ಕಣ್ಣು ಈ ಮೂರು ಅಕ್ಷರಗಳೇನಿರ್ತವೆ ಸಜಾತಿಯ ಸಂಯುಕ್ತಾಕ್ಷರಗಳಾಗಿರ್ತವೆ ಮತ್ತು ಈ ಪರ್ವತ ಎನ್ನುವಂತಹದ್ದು ವಿಜಾತಿಯ ಸಂಯುಕ್ತಾಕ್ಷರ ಆಗಿರುತ್ತೆ. ಹಾಗಾಗಿ ಈ ಪರ್ವತ ಎನ್ನುವಂತಹ ಪದ ಗುಂಪಿಗೆ ಸೇರದ ಪದ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಗೋಸಾಯಿ ಪದದ ಸಮಾನಾರ್ಥಕ ಪದ ಏನು ಅಂತ ಕ್ವಶನ್ ಅನ್ನ ಕೇಳಲಾಗಿದೆ. ಇಲ್ಲಿ ಆಪ್ಷನ್ಸ್ ಅನ್ನು ನೋಡೋದಾದ್ರೆ ಗೋಶಾಲೆ, ಸನ್ಯಾಸಿ, ಗೋರಕ್ಷಕ, ಸೇವಕಿ ಎನ್ನುವಂತಹ ಆಪ್ಷನ್ ಅನ್ನ ನಿಮ್ಗೆ ನೀಡಲಾಗಿದೆ. ಇಲ್ಲಿ ಗೋಸಾಯಿ, ಮೊದಲು ನಿಮ್ಗೆ ಗೋಸಾಯಿ ಅಂದ್ರೆ ಆ ಪದದ ಅರ್ಥ ಗೊತ್ತಿರಬೇಕಾಗುತ್ತೆ. ಇಲ್ಲಿ ಈ ಒಂದು ಪದದ ಸಮಾನಾರ್ಥಕ ಪದ ಯಾವುದು ಅಂತಂದ್ರೆ ಸನ್ಯಾಸಿ ಅಂತೇಳಿ ಕರಿತೀವಿ. ಈ ಸನ್ಯಾಸಿ ಪದಕ್ಕೆ ಇನ್ನೊಂದು ಹೆಸರಾಗಿ ಗೋಸಾಯಿ ಅಂತೇಳಿ ಕರೆಯಲಾಗುತ್ತೆ. ಹಾಗಾಗಿ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ. ಈ ಒಂದು ಸಮಾನಾರ್ಥಕ ಪದಗಳು ಹೆಚ್ಚೆಚ್ಚಿನದಾಗಿ ನಿಮ್ಗೆ ಬೇಕಂದ್ರೆ ನಮ್ಮ ಅಫಿಷಿಯಲ್ ಟೆಲಿಗ್ರಾಮ್ ಚಾನಲ್ ಅಲ್ಲಿ ನೀವು ಜಾಯ್ನ್ ಆಗಿ ಅಲ್ಲಿ ನಿಮ್ಗೆ PDF ಅನ್ನ ಹಾಕಲಾಗಿರುತ್ತೆ. ಅದನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ನೀವು ಓದ್ಕೋಬಹುದಾಗಿದೆ. ಹಾಗೆ ಪಾಷಾಣ ಎಂಬ ಪದದ ಸಮಾನಾರ್ಥಕ ಪದ ಏನು ಅಂತ ಕ್ವಶನ್ ಇದೆ. ಆಪ್ಷನ್ಸ್ ಬಂದು ಹಗ್ಗ, ಪಾಯಸ, ಅರಿಶಿಣ ಮತ್ತು ಕಲ್ಲು ಅಂತ ಇದೆ.
ಇದಕ್ಕೆ ಸರಿಯಾದಂತ ಉತ್ತರ ಕಲ್ಲು ಆಗಿರುತ್ತೆ. ಈ ಪಾಷಾಣ ಅಂತೇಳಿ ಕಲ್ಲಿಗೆ ಕರೆಯಲಾಗುತ್ತೆ. ಹಾಗೆ ಈ ಪಾಷಾಣ ಶವನ್ನ ದೀರ್ಘ ಮಾಡದೆ ಬರೀ ಶ ಅಂತ ಬರೆದ್ರೆ ಈ ಪಾಷಾಣ ಅಂತಂದ್ರೆ ವಿಷ ಆಗುತ್ತೆ. ಹಾಗೆ ಇಲ್ಲಿ ಪಾಷಾಣ, ಇಲ್ಲಿ ಎರಡು ಪಾ ಮತ್ತು ಶ ಎರಡು ದೀರ್ಘಾಕ್ಷರಗಳಿರೋದ್ರಿಂದ ಇದು ಕಲ್ಲು ಆಗುತ್ತೆ. ಈ ರೀತಿಯಾಗಿ ಕನ್ಫ್ಯೂಸ್ ಆಗಿರ್ತಕ್ಕಂಥ ಕ್ವಶನ್ ಅನ್ನ ನಿಮ್ಗೆ ಎಕ್ಸಾಮ್ ಅಲ್ಲಿ ಕೇಳಲಾಗುತ್ತೆ. ಹಾಗಾಗಿ ನೀವು ಪರ್ಫೆಕ್ಟ್ ಆಗಿ ಪ್ರಿಪೇರ್ ಆಗಿರ್ಬೇಕಾಗುತ್ತೆ. ಎಲ್ಲಾ ಅಕ್ಷರಗಳ ಬಗ್ಗೆ ನಿಮ್ಗೆ ಜ್ಞಾನ ಇದ್ರೆ, ಎಲ್ಲಾ ಶಬ್ದಗಳು ನಿಮ್ಗೆ ಗೊತ್ತಿದ್ರೆ ನೀವು ಈಸಿಯಾಗಿ ಈ ಒಂದು ಕ್ವಶನ್ ಪೇಪರ್ ಅನ್ನ ಬಿಡಿಸೋದಕ್ಕೆ ಎಲಿಜಿಬಲ್ ಇರ್ತೀರಾ. ಮುಂದಿನ ಪ್ರಶ್ನೆ, ಸಂಜೆ ಗಣ್ಯನ ಹಿನ್ನೋಟ ಇದು ಯಾರ ಆತ್ಮಕಥನ ಅಂತೇಳಿ ಕ್ವಶನ್ ಇದೆ. ನಿಮ್ಗೆ ಈ ಗ್ರಾಮರ್ ಅನ್ನ ಹೊರತುಪಡಿಸಿ ನಿಮ್ಗೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಕವಿಗಳಾಗಿರ್ಬೋದು, ಶಾಸನಗಳಾಗಿರ್ಬೋದು, ಹಾಗೆ ಕವಿಗಳು ಬರೆದಿರ್ತಕ್ಕಂಥ ಕೃತಿಗಳಾಗಿರ್ಬೋದು, ಅವುಗಳ ಬಗ್ಗೆ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಹಾಗಾಗಿ ಈ ಒಂದು ಕ್ವಶನ್ ಅನ್ನ ನಾನು ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಸಂಜೆಗಣ್ಣಿನ ಹಿನ್ನೋಟ ಇದು ಯಾರ ಆತ್ಮಕಥನ ಅಂತೇಳಿ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗಿದೆ. ಆಪ್ಷನ್ಸ್ ಬಂದು Kuvempu, Da Ra Bendre, A N Murthy Rao ಮತ್ತೆ ಟಿ ಸಿದ್ದಲಿಂಗಯ್ಯ. ಇದಕ್ಕೆ ಸರಿಯಾದಂತ ಉತ್ತರ ಎ.ಎನ್. ಮೂರ್ತಿರಾವ್. ಈ ಎ.ಎನ್. ಮೂರ್ತಿರಾವ್ ಅವರ ಆತ್ಮಕಥನ ಯಾವುದು ಅಂತಂದ್ರೆ ಸಂಜೆಗಣ್ಣಿನ ಹಿನ್ನೋಟ. ಇದು ಎ.ಎನ್. ಮೂರ್ತಿರಾವ್ ಅವರ ಆತ್ಮಕಥನ ಆಗಿದೆ. ಹಾಗೆ ಇಲ್ಲಿ ಕುವೆಂಪುರವರ ಬಗ್ಗೆ ಮಾತನಾಡೋದಾದ್ರೆ ಕುವೆಂಪುರವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ ಅಂತ. ಹಾಗೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, Da Ra Bendre ಇವರ ಒಂದು ಆತ್ಮಕಥನ ಯಾವುದು ಅಂತಂದ್ರೆ ನಡೆದು ಬಂದ ದಾರಿಯಾಗಿರುತ್ತೆ. ಇವುಗಳನ್ನೆಲ್ಲ ನೋಟ್ ಮಾಡ್ಕೊಳ್ಳಿ, ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಟಿ ಸಿದ್ದಲಿಂಗಯ್ಯ ಇವರ ಒಂದು ಆತ್ಮಕಥನ ಯಾವುದು ಅಂತಂದ್ರೆ ಊರು ಕೇರಿ. ಈ ಊರು ಕೇರಿ ಆಲ್ಮೋಸ್ಟ್ ಎಲ್ಲಾ ಎಕ್ಸಾಮ್ಗಳಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಗ್ರೂಪ್ ಸಿ ಆಗಿರ್ಬೋದು ಮತ್ತು SDA FDA ಎಕ್ಸಾಮ್ಗಳಲ್ಲಿ ಈ ಕ್ವಶನ್ ಆಲ್ರೆಡಿ ರಿಪೀಟ್ ಆಗಿದೆ. ಹಾಗಾಗಿ ಇದನ್ನ ನಾನು ತಗೊಂಡಿದ್ದೀನಿ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆಗಿರುತ್ತೆ, ನೋಟ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಪ್ರಶ್ನೆ, ನೀರೊಳಗಿರ್ದುಂ ಬೆಮರ್ತನುರಗ ಪತಾಕಂ ಈ ಒಂದು ಮಾತುಗಳು ಯಾವ ಕೃತಿಯಲ್ಲಿ ಕೇಳಲಾಗಿದೆ ಅಂತ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗಿರುತ್ತೆ. ಹಾಗಾಗಿ ಕನ್ನಡ ಸಾಹಿತ್ಯವನ್ನ ನೀವು ಡೀಪ್ ಆಗಿ ಓದ್ಕೊಂಡಿರ್ಬೇಕಾಗುತ್ತೆ. ಹಿಂದೆ ನಡೆದಿರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಭಾಷಣೆಗಳು, ಪ್ರಸಿದ್ಧವಾಗಿರ್ತಕ್ಕಂಥ ಕೃತಿಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸಂಭಾಷಣೆಗಳೇನಿರ್ತವೆ ಅವುಗಳನ್ನ ನಿಮ್ಗೆ ಹೈಲೈಟ್ ಮಾಡಿ ಆ ಒಂದು ಕ್ವಶನ್ ಅನ್ನ ಕೇಳಿ ಇದು ಯಾವ ಕೃತಿಯಲ್ಲಿ ಬರುತ್ತೆ ಅಂತ ಹೇಳಿ ನಿಮ್ಗೆ ಕ್ವಶನ್ ಅನ್ನ ರೈಸ್ ಮಾಡ್ತಾರೆ. ಹಾಗಾಗಿ ನೀವು ಕನ್ನಡ ಸಾಹಿತ್ಯವನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿರಬೇಕಾಗುತ್ತೆ. ಹಾಗಿದ್ರೆ ಇಲ್ಲಿ ನೋಡಿ, ನೀರೊಳಗಿರ್ದು ಬೆಮರ್ತನುರಗ ಪತಾಕಂ ಈ ಮಾತುಗಳು ಯಾವ ಕೃತಿಯಲ್ಲಿ ಹೇಳಲಾಗಿದೆ ಅಂತ ಕ್ವಶನ್ ಇದೆ. ಆಪ್ಷನ್ಸ್ ಒಂದು ಗದಾಯುದ್ಧ, ರಾಮಚಂದ್ರ ಚರಿತ ಪುರಾಣ, ಪಂಪ ಭಾರತ ಮತ್ತೆ ಕವಿರಾಜ ಮಾರ್ಗ. ಈ ಒಂದು ನೀರೊಳಗಿರ್ದು ಬೆಮರ್ತನುರಗ ಪತಾಕಂ ಈ ಒಂದು ಲೈನ್ ಅನ್ನ, ಈ ಒಂದು ವಾಕ್ಯವನ್ನ ನಿಮ್ಗೆ ಗದಾಯುದ್ಧದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಗದಾಯುದ್ಧ ಎನ್ನುವಂತಹ ರನ್ನ ಕವಿ ಬರೆದಿರ್ತಕ್ಕಂತ ಗದಾಯುದ್ಧದಲ್ಲಿ ಈ ನೀರೊಳಗಿರ್ದು ಬೆಮರ್ತನುರಗ ಪತಾಕಂ ಎನ್ನುವಂತಹ ನಿಮ್ಗೆ ಸಾಲು ನೋಡೋದಕ್ಕೆ ಸಿಗುತ್ತೆ. ಈ ಗದಾಯುದ್ಧಕ್ಕೆ ಸಾಹಸ ಭೀಮ ವಿಜಯಂ ಅಂತೇಳಿ ಕೂಡ ಕರೆಯಲಾಗುತ್ತೆ. ಅಂದ್ರೆ ನಿಮ್ಗೆ ಮಹಾಭಾರತ ಕಥೆ ಗೊತ್ತಿರ್ಬೋದು, ಅದರಲ್ಲಿ ಕೊನೆಯದಾಗಿ ಭೀಮಸೇನ ಮತ್ತು ದುರ್ಯೋಧನರ ನಡುವೆ ನಡೆಯುವಂತಹ ಗದಾಯುದ್ಧದ ಬಗ್ಗೆ ಈ ಒಂದು ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯಂ ಕೃತಿಯಲ್ಲಿ ಉಲ್ಲೇಖ ಮಾಡಲಾಗಿದೆ, ಅದರ ವಿವರಣೆಯನ್ನ ನೀಡಲಾಗಿದೆ. ಅಲ್ಲಿ ದುರ್ಯೋಧನ ನೀರಿನೊಳಗೆ ಹೋಗಿ ಕೂತ್ಕೊಂಡಾಗ ಆ ಒಂದು ಸಂದರ್ಭದಲ್ಲಿ ಭೀಮಸೇನ ಈ ಮಾತನ್ನ ಹೇಳ್ತಾರೆ. ಹಾಗಾಗಿ ಈ ಒಂದು ಸಾಲು ಆಲ್ರೆಡಿ ಕೇಳಲಾಗಿದೆ ಎಕ್ಸಾಮ್ಗಳಲ್ಲಿ, ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ಳಿ. ಹಾಗೆ ಇಲ್ಲಿ ರನ್ನನ ಬಗ್ಗೆ ಮಾತಾಡೋದಾದ್ರೆ ಇವರ ಪ್ರಸಿದ್ಧ ಕೃತಿಗಳು ಗದಾಯುದ್ಧ ಮತ್ತೆ ಅಜಿತ ಪುರಾಣ ಅಂತೇಳಿ ಕರಿತೀವಿ. ಈ ಗದಾಯುದ್ಧಕ್ಕೆ ಸಾಹಸ ಭೀಮ ವಿಜಯಂ ಅಂತೇಳಿ ಕೂಡ ಕರೆಯಲಾಗುತ್ತೆ. ಹಾಗೆ ಚಕ್ರೇಶ್ವರ ಚರಿತ್ರೆ ಮತ್ತು ಪರಶುರಾಮ ಚರಿತ್ರೆ ಅಂತೇಳಿ ಇವರ ಕೃತಿಗಳು ಸಹ ಇದ್ದಾವೆ. ಆದ್ರೆ ಇವುಗಳು ಇನ್ನೂ ಸಿಕ್ಕಿಲ್ಲ. ಚಕ್ರೇಶ್ವರ ಚರಿತ್ರೆ ಮತ್ತು ಪರಶುರಾಮ ಚರಿತ್ರೆ ಎನ್ನುವಂತಹ ಪುಸ್ತಕಗಳು ಸಿಕ್ಕಿಲ್ಲ. ಹಾಗಾಗಿ ಇವುಗಳ ಉಲ್ಲೇಖ, ಇವುಗಳ ಬಗ್ಗೆ ಹೆಚ್ಚಿನದಾಗಿ ನಿಮ್ಗೆ ಪ್ರಶ್ನೆಯನ್ನ ಕೇಳೋದಿಲ್ಲ. ಹಾಗೆ ಇಲ್ಲಿ ರಾಮಚಂದ್ರ ಚರಿತ ಪುರಾಣ ಈ ಒಂದು ಕೃತಿಯ ಬಗ್ಗೆ ನೋಡೋದಾದ್ರೆ ಈ ಕೃತಿಯನ್ನ ಬರೆದವರು ನಾಗಚಂದ್ರ. ಇವರಿಗೆ ಅಭಿನವ ಪಂಪ ಅಂತೇಳಿ ಕೂಡ ಕರೆಯಲಾಗುತ್ತೆ. ನಿಮ್ಗೆ ಕ್ವಶನ್ ಕೂಡ ರೈಸ್ ಆಗ್ಬೋದು, ಅಭಿನವ ಪಂಪ ಎನ್ನುವಂತಹ ಬಿರುದನ್ನು ಹೊಂದಿರತಕ್ಕಂತ ಕವಿ ಯಾರು, ಅಭಿನವ ಪಂಪ ಅಂತೇಳಿ ಯಾರಿಗೆ ಕರೆಯಲಾಗುತ್ತೆ ಅಂತ ಕ್ವಶನ್ ಅನ್ನ ಕೇಳ್ತಾರೆ. ಆಗ ನಾಗಚಂದ್ರ ಸರಿಯಾದ ಆನ್ಸರ್ ಆಗಿರುತ್ತೆ. ಇವರು ಬರೆದಿರ್ತಕ್ಕಂತ ಕೃತಿಗಳು ಯಾವುವು ಅಂತಂದ್ರೆ ಮಲ್ಲಿನಾಥ ಪುರಾಣ ಮತ್ತೆ ರಾಮಚಂದ್ರ ಚರಿತ ಪುರಾಣ, ಇವು ನಾಗಚಂದ್ರ ಅವರ ಕೃತಿಗಳಾಗಿರ್ತವೆ. ಹಾಗೆ ಇದು ಪಂಪ ಭಾರತ, ಪಂಪ ಬರೆದಿರ್ತಕ್ಕಂತ ಕೃತಿಯಾಗಿರುತ್ತೆ. ಪಂಪರ ಬಗ್ಗೆ ಮಾತನಾಡೋದಾದ್ರೆ ಇವರನ್ನ ಆದಿಕವಿ ಅಂತೇಳಿ ಕರೆಯಲಾಗುತ್ತೆ. ಇವರು ಬರೆದಿರ್ತಕ್ಕಂತ ಆ ಕೃತಿಗಳು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಹಾಗೆ ಇವರಿಗೆ ಕವಿತಾ ಗುಣಾರ್ಣವ ಎನ್ನುವಂತಹ ಬಿರುದು ಕೂಡ ಇತ್ತು. ಇಲ್ಲಿ ಕವಿರಾಜ ಮಾರ್ಗ ಇದ್ರ ಬಗ್ಗೆ ಮಾತನಾಡೋದಾದ್ರೆ ಇದನ್ನ ಬರೆದವರು ಶ್ರೀ ವಿಜಯ. ಇದು ಕನ್ನಡದ ಮೊಟ್ಟ ಮೊದಲ ಪದ್ಯ ಗ್ರಂಥ ಆಗಿರುತ್ತೆ.
ಮುಂದಿನ ಪ್ರಶ್ನೆ, ಸಂಧ್ಯಾಕಾಲ ಈ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕ್ವಶನ್ ಅನ್ನ ಕೇಳಲಾಗಿದೆ. ಆಪ್ಷನ್ಸ್ ಬಂದು ಮಧ್ಯಾಹ್ನ, ರಾತ್ರಿ ಕಾಲ, ಪ್ರಾತಃ ಕಾಲ, ಒಳ್ಳೆಯ ಕಾಲ. ಇದಕ್ಕೆ ಸರಿಯಾದಂತ ಉತ್ತರ ಪ್ರಾತಃ ಕಾಲ. ಸಂಧ್ಯಾಕಾಲ ಅಂತಂದ್ರೆ ಸಂಜೆಯ ಕಾಲ ಅಂತ ಅರ್ಥ. ಅಂದ್ರೆ ಸೂರ್ಯ ಮುಳುಗುವಂತಹ ಕಾಲವನ್ನ ಸಂಧ್ಯಾಕಾಲ ಅಂತೇಳಿ ಕರೆಯಲಾಗುತ್ತೆ. ಪ್ರಾತಃ ಕಾಲ ಅಂತಂದ್ರೆ ಸೂರ್ಯೋದಯದ ಸಮಯವನ್ನ ಪ್ರಾತಃ ಕಾಲ ಅಂತೇಳಿ ಕರೆಯಲಾಗುತ್ತೆ. ಹಾಗಾಗಿ ಸಂಧ್ಯಾಕಾಲ ಅಂದ್ರೆ ಸಂಜೆಯ ಸಮಯ, ಪ್ರಾತಃ ಕಾಲ ಅಂದ್ರೆ ಬೆಳಗಿನ ಸಮಯ. ಈ ಶಬ್ದಗಳ ಅರ್ಥ ನಿಮ್ಗೆ ಗೊತ್ತಿದ್ರೆ ಇವು ನಿಮ್ಗೆ ತುಂಬಾನೇ ಈಸಿ ಆಗ್ತವೆ. ಹಾಗೆ ಊರ್ಜಿತ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕ್ವಶನ್ ಅನ್ನ ಕೇಳಲಾಗಿದೆ. ಆಪ್ಷನ್ಸ್ ಬಂದು ಅಊರ್ಜಿತ, ಅನೂರ್ಜಿತ, ಸುಊರ್ಜಿತ ಮತ್ತು ಮೇಲಿನ ಯಾವುದಲ್ಲ. ಇದಕ್ಕೆ ಸರಿಯಾದಂತ ಉತ್ತರ ಅನೂರ್ಜಿತ ಪದ ಸರಿಯಾದಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಗಾಳಿಗೆ ತೂರು ನುಡಿಗಟ್ಟಿನ ಅರ್ಥ ಬರೆಯಿರಿ ಅಂತ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಇಲ್ಲಿ ನಿಮ್ಗೆ ನುಡಿಗಟ್ಟುಗಳ ಬಗ್ಗೆ ಐಡಿಯಾ ಇದ್ರೆ, ಅವುಗಳನ್ನ ನೀವು ಓದ್ಕೊಂಡಿದ್ರೆ ನಿಮ್ಗೆ ತುಂಬಾನೇ ಈಸಿ ಆಗ್ತವೆ. ಗಾಳಿಗೆ ತೂರು ಈ ಒಂದು ನುಡಿಗಟ್ಟಿನ ಅರ್ಥ ಬರೆಯಿರಿ ಅಂತ ಕ್ವಶನ್ ಇದೆ. ಅದಕ್ಕೆ ಆಪ್ಷನ್ಸ್ ಬಂದು ರಾಶಿ ಮಾಡು, ಕೈ ಬಿಡು, ತಿರಸ್ಕರಿಸು, ಹೊರಹಾಕು. ಇದಕ್ಕೆ ಸರಿಯಾದಂತ ಉತ್ತರ ಯಾವುದು ಅಂತಂದ್ರೆ ತಿರಸ್ಕರಿಸು ಇದಕ್ಕೆ ಸರಿಯಾದಂತ ಉತ್ತರ ಆಗಿರುತ್ತೆ. ಅಂದ್ರೆ ಗಾಳಿಗೆ ತೂರು ಅಂತಂದ್ರೆ ಈಗ ಯಾರಾದ್ರೂ ಒಂದು ಮಾತನ್ನ ಹೇಳಿದ್ರೆ ಅದನ್ನ ನಾವು ತಿರಸ್ಕರಣೆ ಮಾಡೋದು, ಅದಕ್ಕೆ ಪರ್ಯಾಯವಾಗಿ ಗಾಳಿಗೆ ತೂರು ಎನ್ನುವಂತಹ ಶಬ್ದವನ್ನ ಬಳಕೆ ಮಾಡಲಾಗುತ್ತೆ. ಅಂದ್ರೆ ನಾವು ಅದನ್ನ ಇಗ್ನೋರ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಗಾಳಿಗೆ ತೂರು ಎನ್ನುವಂತಹ ಪರ್ಯಾಯ ಪದವನ್ನ, ಆ ಒಂದು ನುಡಿಗಟ್ಟನ್ನ ಬಳಕೆ ಮಾಡಲಾಗುತ್ತೆ. ಅದರ ಅರ್ಥ ಏನಂತಂದ್ರೆ ತಿರಸ್ಕರಿಸುವುದು ಇದಕ್ಕೆ ಸರಿಯಾದಂತ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಕೆಂಡಕಾರು ನುಡಿಗಟ್ಟಿನ ಅರ್ಥ ಬರೆಯಿರಿ ಅಂತ ಕ್ವಶನ್ ಇದೆ. ಆಪ್ಷನ್ಸ್ ಬಂದು ಮೋಸ ಮಾಡು, ಹೊಟ್ಟೆ ಕಿಚ್ಚು ಪಡು, ಬೆಂಕಿಗೆ ಹಾಕು ಮತ್ತು ಸೆಟ್ಟಾಗು. ಇಲ್ಲಿ ಕೆಂಡಕಾರು ಅಂತಂದ್ರೆ ನಿಮ್ಗೆ ಆ ಒಂದು ವರ್ಡೆ ಹೇಳುತ್ತೆ, ಆ ಒಂದು ಶಬ್ದನೇ ನಿಮ್ಗೆ ಸೂಚನೆಯನ್ನ ಕೊಡುತ್ತೆ. ಕೆಂಡಕಾರು ಅಂತಂದ್ರೆ ಸಿಟ್ಟಿಗೆ ಇರೋದು. ಸಿಟ್ಟು ಬಂದಾಗ ಈಗ ನಿಮ್ಗೆ ಯಾರಾದ್ರೂ ಮಾತನಾಡುವಾಗ ಈ ಒಂದು ಶಬ್ದವನ್ನ ಆಲ್ರೆಡಿ ಬಳಕೆ ಮಾಡಿರ್ತಾರೆ. ತುಂಬಾನೇ ಸಿಟ್ಟು ಬಂದಿರತಕ್ಕಂತ ವ್ಯಕ್ತಿಗೆ ಕೆಂಡ ಕಾರ್ತಿಯಲ್ಲಪ್ಪ ಅಂತ ನಿಮ್ಗೆ ಕ್ವಶನ್ ಅನ್ನ ಕೂಡ ಕೇಳಲಾಗುತ್ತೆ. ಹಾಗಾಗಿ ಈ ಕೆಂಡಕಾರು ಈ ಒಂದು ನುಡಿಗಟ್ಟಿನ ಅರ್ಥ ಏನಂತಂದ್ರೆ ಸಿಟ್ಟಾಗು. ಸಿಟ್ಟಾಗಿರ್ತಕ್ಕಂಥ ವ್ಯಕ್ತಿಗೆ ಪರ್ಯಾಯವಾಗಿ ಈ ಒಂದು ಕೆಂಡಕಾರು ಎನ್ನುವಂತಹ ಶಬ್ದವನ್ನ ಬಳಕೆ ಮಾಡಲಾಗುತ್ತೆ. ಆ ಒಂದು ನುಡಿಗಟ್ಟಿನ ಅರ್ಥ ಏನಂತಂದ್ರೆ ಸಿಟ್ಟಾಗು. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಗಳಾಗಿರ್ತವೆ. ಈ ಟಾಪಿಕ್ಗಳ ಮೇಲೆ ಅಥವಾ ಮುಂದೆ ನಿಮ್ಗೆ ಸಮಾನಾರ್ಥಕ ಪದಗಳಾಗಿರ್ಬೋದು, ವಿರುದ್ಧಾರ್ಥಕ ಪದಗಳಾಗಿರ್ಬೋದು, ಅಥವಾ ಅವ್ಯಯಗಳಾಗಿರ್ಬೋದು, ನಾಮಪದಗಳಾಗಿರ್ಬೋದು, ವಿಭಕ್ತಿ ಪ್ರತ್ಯಯಗಳು, ಹಾಗೆ ಕನ್ನಡ ಸಾಹಿತ್ಯ ಎಲ್ಲದರವುಗಳ ಬಗ್ಗೆ ನಿಮ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಇದು ಕಂಪಲ್ಸರಿ ಕನ್ನಡ ಎಕ್ಸಾಮ್ಗಿಂತ ಮುಂಚೆ ನೀವು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನ ಏನ್ ಬರೀತೀರ ಅದಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇವಾಗಿರ್ತವೆ. ಹಾಗಾಗಿ ಇವುಗಳನ್ನು ನೋಡ್ಕೊಳ್ಳಿ. ಮತ್ತೆ ನಿಮ್ಗೆ ಮುಂಬರುವಂತಹ ಎಕ್ಸಾಮ್ಗಳಲ್ಲಿ ನಿಮ್ಗೆ ಕಮ್ಯುನಿಕೇಶನ್ ಪೇಪರ್ ಏನ್ ಬರುತ್ತೆ ಅದರಲ್ಲಿ ನಿಮ್ಗೆ 35 ಮಾರ್ಕ್ಸ್ ಕನ್ನಡ ಗ್ರಾಮರ್ ಇರುತ್ತೆ ಮತ್ತು 35 ಮಾರ್ಕ್ಸ್ ಇಂಗ್ಲಿಷ್ ಗ್ರಾಮರ್ ಇರುತ್ತೆ ಮತ್ತು 30 ಮಾರ್ಕ್ಸ್ಗೆ ನಿಮ್ಗೆ ಕಂಪ್ಯೂಟರ್ ಜ್ಞಾನದ ಬಗ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಅಲ್ಲಿ ನಿಮ್ಗೆ 35 ಮಾರ್ಕ್ಸ್ ಅಲ್ಲಿ ಇವುಗಳ ಬಗ್ಗೆ ಕ್ವಶನ್ ಅನ್ನ ಕೇಳಲಾಗುತ್ತೆ. ಹಾಗಾಗಿ ಅಲ್ಲಿ ನಿಮ್ಗೆ ಇವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ ಆಗಿರ್ತವೆ. ಹಾಗಾಗಿ ಇವುಗಳನ್ನ ನೋಟ್ ಮಾಡ್ಕೊಳ್ಳಿ. ಇದಿಷ್ಟು ಸ್ನೇಹಿತರೆ, ಈ ಒಂದು ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಕನ್ನಡ ಗ್ರಾಮರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ. ಇದೇ ರೀತಿಯಾದ ಆನ್ಲೈನ್ ಕೋಚಿಂಗ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಉಚಿತವಾಗಿ ಆನ್ಲೈನ್ ಕೋಚಿಂಗ್ ಅನ್ನ ಪಡೆಯೋದಕ್ಕೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.